ಹಿಡಿದು ಕೂತಿ ಹೋಗೋಣ ಬಾಲ ಜಾತ್ರೆ ಹೋಗೋಣ.
ಬರ್ತೀನಿ ಇದ ವರ್ಷ.
ಫೋನ್ ನೋಡ್ಕೊತ ಕೂತಿ ಇನ್ನ ಬರವಲ್ಲಿ. ಬಾ, ಎಲ್ಲ ಗುಡಿಗೆ ಹೋಗಿ ಬರ್ರು.
ಹೋಗೋಣಗಪ್ಪ, ಈ ಸದ್ದ ಹೋಗೋಣ ಅಂತ ಹೋಗಿ ನಿಂತ ಇಲ್ಲಿ ಫೋನ್ ನೋಡ್ತಾನ, ಹೋಗೋಣಗಪ್ಪ.
ಹಂಗೆ.
ಫೋನ್ ನೋಡ್ತಿ ಬಾ ಲಘು.
ಫೋನ್ ಏನ್ ನೋಡ್ತಿ ಬಾ.
ನಡ್ರಿ, ಹೋಗೋಣ ನಡ್ರಿ ಹಂಗಾರ ಪಟ್ನ. ಹಾ, ಬರ್ರಿ.
ಬಾಬಾ, ಎಂದು 25 ತಾಸು ಮಾಡ್ತಿ. ಏ, ನನ್ನ ಮುಂದೆ ಹಾಕ್ತಿ.
ಹಾತ್ರಿ ಹಂಗಾರ.
ಗಪ್ಪ ಅಣ್ಣ, ನಾ ಜಿಗಿದ್ ಹತ್ಬೇಕು, ನಾ ಜಿಗಿದ್ ಹತ್ಬೇಕು.
ಹಾತ್ರಿ ಪಟ್ನ.
ಹೊಡೆಯಲ್ಲ.
ಬರ್ರಿ ಪಟ್ನ ಹೋಗೋಣ. ಇಲ್ಲಿ ಕೋಳಿ ಜಾತ್ರೆ ಆಟ ಮಾಡಿ ಬರ್ನು. ಏ ತಗೊಳ್ರಿ, ಬರ್ರಿ, ಜಾತ್ರೆ ಮಾಡಿ ಬರ್ನು ಕೋಳಿದ.
ಬಂದು ಬಂದು.
ಕೋಳಿ.
ತಾಯಿಂದಿರು ಕುಂಭಮೇಳದೊಂದಿಗೆ ಇವತ್ತು ನೀವು ಕುಂಭವನ್ನು ಹೊತ್ತು ಈ ಒಂದು ದೇವಿಯ ಭಕ್ತಿಗೆ ನೀವೆಲ್ಲರೂ ಪಾತ್ರರಾಗಿರಲ್ಲ. ಇಂಥ ಒಂದು ಗಳಿಗೆಯಲ್ಲಿ ಒಂದು ಮಾತನ್ನೇ ಹೇಳ್ತೀನಿ, ನೀವೆಲ್ಲರೂ ಕೋಳಿ ಗ್ರಾಮದ ಎಲ್ಲ ಗುರು ಹಿರಿಯರು ತಾಯಿಯಂದಿರು ಇಂಥ ಧರ್ಮದ ಮಾರ್ಗದಲ್ಲಿ ಹೋದ್ರ ಜಗತ್ತಿಗೆ ಸುಭಿಕ್ಷೆ ಆಕತಿ, ನಿಮ್ಗೆಲ್ಲರಿಗೂ ಒಳ್ಳೆಯದಾಕತ್ತ ಅಂತ ಹೇಳಕ್ ಹೆಮ್ಮೆ ಅನ್ಸುತ್ತೆ. ಇವತ್ತು ಬಹುಶಃ ಒಂದು ಮೆಚ್ಚಬೇಕು, ಈ ದೇವಿಯ ಒಂದು ಮೂರ್ತಿ ಪ್ರತಿಷ್ಠಾಪನೆಯಲ್ಲಿ ಎಲ್ಲಿ ನೋಡ್ತಿರಲ್ಲ ಪ್ರತಿಯೊಬ್ಬರ ಹಣೆ ಮೇಲೆ ಭಂಡಾರ ಐತಿ. ನಮ್ಮ ಧರ್ಮ ಉಳಿಬೇಕಂತಂದ್ರ ಧರ್ಮದ ಹಾದಿ ಒಳಗ್ ಹೋದಿವಂದ್ರ ಉಳಗಾಲ ಐತೆ. ಈಗ ಏನ್ ನೀವು ಈ ಬುದ್ಧಿಯ ಮಹಿಮೆ, ಭಂಡಾರದ ಮಹಿಮೆ, ಇವೆಲ್ಲವನ್ನ ನಾವು ಧರ್ಮದ ಹಾದಿ ಒಳಗೆ ಏನ್ ಹೇಳ್ಬೇಕ್ರಿ ಅಂತಾರ. ಇರ್ಲಿ, ಅದಕ್ಕ ಮತ್ತೆ ಇವ್ರು ನೋಡಿ ಹೇಳೋನೋ ಏನೋ ಗೊತ್ತಿಲ್ಲ, ಹರ್ದದ ಹಳ್ಳ ನಿಂತದ ತೀರ್ಥ ನೋಡ, ಕೈ ಮಾಡತನ ಮುತ್ತೆ ಅಲ್ಲಿ ಅವನ ಹೊಟ್ಟೆಯಾಗ ಹೋಗಿ ಅದನ್ನ ಮುತ್ತೆ. ನಾ ಏನ್ ಹೇಳ್ತೀನಿ, ಇಲ್ಲಿ ಪರಮ ಪೂಜ್ಯರನ್ನ ಕರೆಸಿರಲ್ಲ, ಈ ಪರಮ ಪೂಜ್ಯರಲ್ಲಿ ಕಾಲಿಟ್ಟಾರಂತಂದ್ರ ನಿಮ್ಮ ಭಕ್ತಿ ಇನ್ನೂ ಹೆಚ್ಚಾಕತ್ತೆ, ಭಕ್ತಿ ಇನ್ನೂ ಹೆಚ್ಚಾಕತ್ತೆ. ನಮ್ಮ ಕಾಯೋದು ಯಾರಪ್ಪ ಅಂತಂದ್ರ ಇಂಥ ಸಾಧು ಸತ್ಪುರುಷರ ಪಾದವನ್ನ ಹಿಡ್ಕೊಂಡು ಹೋದಿವಿ, ಮಹಾರಾಜರಂತ ಪಾದವನ್ನ ನಾವು ಹಿಡ್ಕೊಂಡು ಹೋದಿವಿ ಅಂದ್ರ ಎಲ್ಲಿ ಇಲ್ಲ ದೇವ್ರ. ಗುರು ಸೇವೆ ಮಾಡಿರಿ, ಗುರುಪಾದ ನಂಬಿರಿ, ಗುರುವಿನ ಸೇವೆ ಮಾಡ್ಕೊತ ಹೋದ್ರಿ, ಗುರುಪಾದವನ್ನ ನಂಬಿ ಗುರುವಿನ ಪಾದ ತೊಳೆದು ನೀವು ಪೂಜಾ ಮಾಡ್ಕೋತ ಹೋದ್ರ ಅದಕ್ಕಿಂತ ದೊಡ್ಡ ದೇವ್ರ ನಿಮ್ ಮನ್ಯಾಗ ಇರ್ತಾನ. ಆದ್ರೆ ಇವತ್ತೇನಾಗ್ಬಿಟ್ಟದಪ್ಪ ಅಂದ್ರ ಇದೇನ್ ಬಂದ್ ಬಿಡ್ತಲ್ಲ ಇದು. ಅದಕ್ ಮುತ್ತೆ ಹೇಳ್ಯಾನ ಅವಾಗ, ಅಧಿಕಾರದ ಸೊಕ್ಕ, ರೊಕ್ಕದ ಸೊಕ್ಕ, ಯೌವನದ ಸೊಕ್ಕ, ಅನ್ನದ ಸೊಕ್ಕ ಬಹಳ ಕೆಟ್ಟ ಅಂತ ಹೇಳ್ಯಾನ. ಚಲೋ ಇದ್ದ ಮನುಷ್ಯ ಅಜ್ಞಾನಿ ಆಕ. ನೀವು ಇವತ್ತು ನಮ್ಮಲ್ಲಿ ಕೇವಲ ನೋಡ್ರಲ್ಲ, ನೀವು ಏನಾರೇ ಮಾಡಿ 2-3 ಲಕ್ಷ ಬರೀ ಅಕೌಂಟ್ನಾಗ ಹೋತಂದ್ರ ಕಾಲ್ ಮ್ಯಾಗ ಕಾಲ್ ಇಡ್ತಾನೆ. ಪಟ್ಟಿ ಎಷ್ಟು ಬರೀತಿ ಬರೀಪಾ ಅಂತ ಹೇಳ್ತಾನ. ಅದಕ್ಕೆ ಅಲ್ಲ, ಎಷ್ಟೇ ದೊಡ್ಡವಾದ್ರೂ ಈ ಅಧಿಕಾರದ ರೊಕ್ಕದ ಯಮಕ ಬತ್ತಂದ್ರ ಚಲೋ ಇದ್ದ ಮನುಷ್ಯ ಅಜ್ಞಾನಿ ಆಕಾನ, ನೆನಪಿರ್ಲಿ ಒಳ್ಳೆ. ಆದ್ರೆ ಇವತ್ತು ಅದನ್ನು ನೆನಪಿಟ್ಕೋರಿ. ಮತ್ತ ಎಲ್ಲರೇ ರೊಕ್ಕ ಐತಂತೇಳಿ ಇಷ್ಟ ಇಡೀ ದಿವ್ಸ ಎಲ್ಲಾರು ಏನ್ ಮಾಡಿದ್ರಿ? ಆಸ್ತಿ ನಂದ, ರೊಕ್ಕ ನಂದ, ಎಲ್ಲಾರ್ದು ಬಡ್ದಾಡಿದ್ರಿ. ಒಂದು ವೇಳೆ ಭೂಕಂಪ ಭೂ ಕುಸಿತ ಆತಂದ್ರ ಯಾರ ಆಸ್ತಿ ಯಾರಿಗಾಕತಿ? ಯಾರ್ದ ಏನು ಮುತ್ತೆ? ಒಬ್ಬರದು ಇನ್ನೊಬ್ಬರಿಗೆ ಆದಿತ್ತು ಮಕ್ಕಳ್ರಿ ಅಂತೇಳೇನ. ಈಗ ಆಕತ್ತವಿಲ್ಲ. ಯಾರ್ದ್ರ ಜಾಗ ಇರ್ತತಿ, 10 ವರ್ಷ ಬಿಟ್ಟೆ ಅಂದ್ರೆ ಇನ್ನೊಬ್ಬರು ಕುಂದಿರ್ತತಿ ಹೆಸರು. ಶಿವಾಯನಮ್ಮ ಯಾರ್ದ ಏನಕತ್ ಹೇಳಕ್ ಬರುದಿಲ್ಲ, ಬಾಳ ಹೈರಾಣ ಐತಿ. ಹಗರ ಕಾಲ ಬಂದ್ ಬಿಟ್ಟೈತಿ.
ಹಗರ ಕಾಲವು ಜಗಕ ಬತ್ತನ್ನ, ಹಗರ ಕಾಲವು ಜಗಕ ಬತ್ತನ್ನ, ಅಜ ಹರನ ಕೋಪವು ಜಗದ ಪ್ರಾಣಿಯ ಮೇಲೆ ಬಿತ್ತನ್ನ, ಜಗಕ ಜನನಿ ತಿಳಿಯಲಿಲ್ಲ, ಮನಕ ನಾಚಿಕೆ ಹುಟ್ಟಲಿಲ್ಲ, ಕನಕ ಹೆಣ್ಣಿಗಾಗಿ ಹೊನ್ನಿಗಾಗಿ ಮಣ್ಣಿಗಾಗಿ ಶ್ವಾನದಂತೆ ಪಡೆದಾಡುವಂತ ದಿನಮಾನ ಬಂದದ್ದು ಮಕ್ಕಳ್ರಿ ಅಂತ ಹೇಳ. ಯಾಕಂತಂದ್ರ ಅವ್ರ ಹಿರಿಯರದಾರ, ಅವ್ರಿಗೆ ಗೊತ್ತೈತೆ ಅವ್ರ ಎಷ್ಟು ಕಷ್ಟಪಟ್ಟು ಬಂದಾರ ಅನ್ನೋ ಅನುಭವ ಐತೆ, ಅಲ್ಲಿ ಅನುಭವ ಐತೆ. ಪರಿಸ್ಥಿತಿ ಎಲ್ಲಿಂದ ಎಲ್ಲಿಗೆ ಬಂದೈತಿ, ಏನಾಗೈತೆ ಅನ್ನೋದು ಆ ತಾಯಿ ಗೊತ್ತೈತೆ. ಇವತ್ತು ಹಗರ ಕಾಲ ಏನ್ ಬಂದಪ್ಪ, ನಮ್ ಹಿರಿಯರು ಕೊಬ್ಬರಿ ಜಜ್ಜಿ ಏನ್ ಮಾಡಿ ಕೊಬ್ಬರಿ ಚಟ್ನಿ ಮಾಡ್ತಿದ್ರು. ಈಗ ಯಾರು ಮಾಡ್ತೀರನ? ಎಲ್ಲಾ ರೆಡಿಮೇಡ್ ಬಂತು. ಮತ್ತೆ ಮಿಕ್ಸರ್ ಹೋಗ್ಲಿಗೆ ಎಲ್ಲಾ ರೆಡಿಮೇಡ್ ಪ್ಯಾಕೆಟ್ ಬಂದೈತಿ. ಈಗ ಒಂದೇ ನಿಮಿಷದಲ್ಲಿ ಅಡಿಗೆ ರೆಡಿ ಅಂತ ಹೇಳ್ತಾರ. ಎಲ್ಲ ಹಗರ ಕಾಲ ಬಂದು ಹೊಲ್ದಾಗ ದಗದ ಮಾಡಿ ಸಾಂಡನ್ಯಾಗ ನಿಂತದ ನೀರು ಕುಡಿತಿದ್ರ. ಇವತ್ ಯಾರು ಕುಡಿತಾರ? ಎಲ್ಲ ಹೋತ. ಇದ ಹಗರ ಕಾಲ. ಒಂದು ಹೆಮ್ಮೆ ಅನಿಸ್ತದೆ, ಕೋಳಿ ಗ್ರಾಮದೊಳಗ ಭಕ್ತಿ ಭಾವ ಧರ್ಮದ ಬಗ್ಗೆ ಹೇಳ್ಬೇಕಂತಂದ್ರ ಎಲ್ಲಾ ತಾಯಿಯಂದಿರು ತಲೆ ಮೇಲೆ ಸೆರಗ್ ಹಾಕೊಂಡ್ ಕೂತಾರಂದ್ರ ಈ ಭಕ್ತಿಗೆ ನಾವೆಲ್ಲರೂ ಮೆಚ್ಚಲೇಬೇಕಾಗತ್ತೆ. ಇವತ್ ನಾವು ಇವತ್ತೇನಾಗ್ಬಿಟ್ಟೈತೆ ನಮ್ಮಲ್ಲಿ, ಕಾಲ ಏನ್ರ ಹಂದಿಗಿಂದಾರಲ್ಲ ಅಂತ ಸುಮ್ಮನೆ ಇರ್ತಾರ. ಅದಕ್ಕೆ ನಾ ಏನ್ ಹೇಳ್ತೀನಿ, ಕೇವಲ ಇದು ಒಂದೇ ದಿವಸ ಅಲ್ಲ, ಒಂದ್ ನೆನಪಿರ್ಲಿ, ನಿನ್ನ ಮಗ ಇರ್ಬೋದು ಮಗಳಿರ್ಬೋದು, ಶಾಲೆಗೆ ಅಥವಾ ಕಾಲೇಜಿಗೆ ಹೋಗಿ ಸುಭದ್ರತೆಯಿಂದ ನಿನ್ನ ಮಗಳು ನಿನ್ನ ಮಗ ನಿನ್ನ ಮನೆಗೆ ಬರ್ಬೇಕಂದ್ರೆ ಜೀವದ ಜೀವ ಇರುವುದಿಲ್ಲ. ಕರೆನ ಸುಳ್ಳು ಹೇಳುದ? ಜೀವದ ಜೀವ ಟಿವಿಯಾಗ ನೋಡ್ತೀವಿ, ಎಲ್ಲಾ ಕಡೆ ನೋಡ್ತೀವಿ. ಏನಪ್ಪಾ ಎಂತ ಪರಿಸ್ಥಿತಿ ಬಂತ. ಒಂದ್ ನೆನಪಿಟ್ಕೋ, ನೀ ಧೈರ್ಯ ಇಟ್ಕೋ, ನಿನ್ನ ಮಗಳ ಅಥವಾ ನಿನ್ನ ಮಗಗ ಪೂರ್ಣಮಯವಾದ ಬಟ್ಟೆಯನ್ನ ಹಾಕಿ ಸಾಲಿ ಕಳಿಸು, ಯಾರಿಗೆ ಅಂಜುವಂತ ಅವಶ್ಯಕತೆ ಇಲ್ಲ. ನೆನಪಿಟ್ಕೊಂಡ್ಬಿಡ್ತ.
ಚಲೋ. ಹಾಂ ಹಾಂ.
ಇದನ್ನ ನೀವು ಪಾಲಿಸ್ಕೊಂಡು ಹೋದ್ರೆ ಉಳಗಾಲ ಐತಿ.
ಈ ತಾಯಿ ತಂದೆ ಮಾಡಿ
ಇವತ್ತು ನಮ್ಮಲ್ಲಿ ಜಗತ್ ಹದಗೆಟ್ಟ ಅಂತ ಹೇಳ್ತಾರೆ. ಜಗತ್ ಹದಗೆಟ್ಟಿಲ್ಲ, ಜಗತ್ತಿನಲ್ಲಿ ಇರ್ತಕ್ಕಂಥ ಹೊಲಸು ಮನಸ್ಸು ಹದಗೆಟ್ಟ.
ಇಲ್ಲ, ನಾವ ನಮ್ಮಲ್ಲಿ
ಎರಡನೇದು ನೋಡುವಂತ ದೃಷ್ಟಿ.
ಅದನ್ನ ಕನ್ನಡ
ದೃಷ್ಟಿ ಹೆಂಗಿರ್ತತಿ, ಸೃಷ್ಟಿ ಹಂಗ ಕಾಣ್ತತಿ.
ಯಾಕೆ ಅನ್ನಂಗಿಲ್ಲ ಇನ್ನು.
ನಮ್ಮಲ್ಲಿ ಏನಾಗ್ಬಿಟ್ಟೈತಪ್ಪ ಅಂದ್ರೆ ಇವತ್ತು ನೀವು ನೆನಪಿಟ್ಕೋರಿ, ನೀವು ಎಲ್ಲೇರಿ ನಾ ರೊಕ್ಕ ಮಾಡೀನಿ, ದೊಡ್ಡ ಶ್ರೀಮಂತ ಆಗಿನಿ ಅಂದ್ರೆ ತಲೆಯಾಗಿನ್ ತೆಗಿ. ರೊಕ್ಕವ ಗಳಿಸಿರಿ ಮಕ್ಕಳಿರ್ಯ, ರೊಕ್ಕವ ಗಳಿಸಿರಿ ಮಕ್ಕಳಿರ್ಯ, ದಿಕ್ ಪಾಲಾಗಿ ಹೋದಿರೋ ಮಕ್ಕಳು, ರೊಕ್ಕದ ಕೊಡಗಳು ಎತ್ತಿ ಕೊಡ ಮುಂದೆ ಬಿಕ್ಕಿ ಬಿಕ್ಕಿ ಹೇಳ್ತಿರೋ ಮಕ್ಕಳ್ರಿ ಅಂತೇಳಿ. ಇನ್ನೂ ಬರ್ತತೆ ದಿನಮಾನ, ಬಹಳ ಹಗರ ಹಗರ ಬರ್ತತೆ. ಯಾಕ ಆಕತತಿ ಇದೆಲ್ಲ? ಯಾಕ ಆಕತತಿ ಇದೆಲ್ಲ? ಕರ್ಮವು ಹೆಚ್ಚಿತು ಕಡಿ ಮಜಲಾಯಿತು, ಕರ್ಮವು ಹೆಚ್ಚಿತು ಕಡಿ ಮಜಲಾಯಿತು, ಧರ್ಮವ ಬಿಡಬೇಡಿರನ್ನ, ನಿಮ್ಮ ಮರ್ಮವ ಕೇಳುವಂತ ಹೊಸ್ತಾದ ಹುಟ್ಟಿ ಬರ್ತಾನ. ತಪ್ಪು ಮಾಡಿದ ಪಾಪ ಕರ್ಮದ ಲೆಕ್ಕವನ್ನ ಕೇಳಾಕ ಹೊಸ್ತಾದ ಹುಟ್ಟಿ ಬರ್ತಾನ. ಪಾಪ ಕರ್ಮದ ಲೆಕ್ಕವನ್ನ ಕೇಳಾಕ ಹೊಸ್ತಾದ ಹುಟ್ಟಿ ಬರ್ತಾನ. ನಿರ್ಮಳವಾಗಿರ್ರಿ ಅಂತೇಳಿ ಅನ್ನ ಸದಾಶಿವ ಮುತ್ಯ. ತಪ್ಪು ಮಾಡಿದವ್ರನ್ನ ಹನಿಕಿತ್ ಕೇಳ್ತಾನೋ, ಸುಳ್ಳು ಹೇಳೋರ್ನ ಕಿವಿಗೆ ಹಳ್ಳ ಹಚ್ಚಿ ಕೇಳ್ತಾನೋ. ದೇವ್ರ ಯಾವ ರೂಪದಾಗ ಬರ್ತಾನೋ ಗೊತ್ತಿಲ್ಲ. ಹಾರೂರಿಗೆ ಹರನಾಗಿ, ಕುರುಬನಿಗೆ ಬೀರನಾಗಿ, ಮುಸಲರಿಗೆ ಪೀರನಾಗಿ ಬರ್ತೀನಿ, ನನ್ನ ಕೂನ ಹಿಡ್ರು ಮಕ್ಕಳ್ರಿ ಅಂತೇಳಿ ನಮ್ಮ ಮುತ್ತೆ ನೆನಪಿಟ್ಟುಕೊರಿ. ಎಲ್ಲಾರು ಹೇಳ್ತಿರ್ತಾರ, ಏನ್ರಿ ಎಲ್ಲಾ ರಗಡವ್ರು ಏನೇನೋ ಮಾಡಿ ದೊಡ್ಡ ಶ್ರೀಮಂತ ಆಗ್ಯಾರ ಅಂತ ಹೇಳ್ತಿರ್ತಾರ. ಒಂದ್ ನೆನಪಿಟ್ಕೋ ನೀನ, ಯಾರೇನೇ ಮಾಡಿದ್ರು ದುಡಿ ಮರಿ ಮಾಡಿ ತಿನ್ರು ಮಕ್ಕಳ್ರಿ ಅಂತ ಹೇಳಿ ನಮ್ಮ ಮುತ್ಯ. ದುಡಿ ಗಳಸು, ಏನ್ ಮಾಡ್ತಿ ಮಾಡ, ಆದ್ರ ದುಡಿ ಮರಿ ಮಾಡಿ ತಿನ್ನ ಅಂತ ಹೇಳ್ಯಾನ. ಇವತ್ತು ನಮ್ಮಲ್ಲಿ ಮುತ್ಯನ ಮುಂದಿನ ಬುತ್ತಿ ಕಟ್ಟೋ ಅವಶ್ಯಕತೆ ಇಲ್ಲ. ಮೊದಲು ನಮ್ಮ ಗುರು ಹಿರಿಯರು ಏನಂತಿದ್ರು, ನೀ ಮಾಡಿದ ಪಾಪ ನಾಳೆ ಮಕ್ಕಳು ಮೊಮ್ಮಕ್ಕಳಿಗೆ ತರ್ತತ್ತು, ಪಾಪದ ಕೆಲಸ ಮಾಡ್ಬೇಡ ಅಂತ ಹೇಳ್ತಿದ್ರು. ಆದ್ರೆ ಈಗ ಹಂಗಿಲ್ಲ. ಈಗ ಅಲ್ಲೇ ಇಡ್ರ ಅಲ್ಲೇ ಬಹುಮಾನ, ನಾ ಮಾಡಿದ್ ನಾನೇ ಅನುಭವಿಸ್ಬೇಕು, ಇನ್ನೊಬ್ರಿಗೆ ಹೋಗೋದಿಲ್ಲ. ತನ್ನ ಗಿಡದು ತನ್ನ ಗಿಡ ಸುತ್ತನ ಹೋದ ಅಂತ ದಿನಮಾನ ಯಾರಿಗರೆ ಗೊತ್ತಿತ್ತನ? ಹಿರಿಯಾರ, ನಿಮ್ ಹಿರಿಯಾರ ಗೊತ್ತಿತ್ತ, ಬಬಲಾದಿ ಅವ್ರು ಹೇಳ್ಯಾರ, ಸಾರಿ ಹೋಗ್ಯಾರ ಅಂತ ಹೇಳ್ತಿದ್ರು. ಅವಾಗ ಸಾರಿದ್ದ ಬಾಯಿಗೆ ಬಾಯಿಜಾಳಿಗೆ ಬಂದಿತ್ತಂದ್ರ ಯಾರಿಗ್ ಗೊತ್ತಿತ್ತನ? ಮಾಸಕ್ ಗೊತ್ತಿಲ್ಲ ಬಾಯಿಗೆ. ಜಗತ್ತಿಗೆ ಕೀಲಿ ಬೂತದ ಮಕ್ಕಳ್ರಿ ಅಂದ್ರು ಲಾಕ್ ಡೌನ್ ಆತ. ಎಲ್ಲ ದೇವರ ಪೂಜೆ ನಿಲ್ಲುತ್ತ ಬರ್ತದಂದ್ರು. ಕರೋನಾ ಸಮಯದೊಳಗ ಗುಡಿ, ಗುಂಡಾರ, ಮಂದಿರ, ಮಸೀದಿ, ಚರ್ಚ್ ಒಟ್ಟು ಕೀಲಿ ಹಾಕುವಂತ ದಿನ.
ಮತ್ತೆ ಯಾರು ಕೇಳಿ ಹಾಕಿ ನೋಡಿ ಗುರುಗಳ್ರಿ.
ಬಗಲಿಗೆ ಜೋರಿಗೆ ಬರ್ತಾವ ಮಕ್ಕಳ್ರಿ ಅಂದ್ರೆ ವೆನಟಿ ಬ್ಯಾಗ್ ಬಂದ್ವಿ. ತಲೆ ಮೇಲೆ ಬೆಂಕಿ ಬೂತದ ಮಕ್ಕಳ್ರಿ ಅಂದ್ರ ಕರೆಂಟ್ ಬರ್ತಿಲ್ಲ. ಗಾಡಿ ನಡೀತಾವ ಮಕ್ಕಳ್ರಿ ಅಂತಂದ್ರ ರೈಲ್ವೆ ಬರ್ತಿಲ್ಲ. ಅಂತರ್ಲಿ ಹಾರಾಡ್ತಿರೋ ಮಕ್ಕಳ್ರಿ ಅಂದ್ರೆ ವಿಮಾನ ಬರ್ತಿಲ್ಲ. ಕೂಲಿ ಮಾಡೋರು ಕುದುರೆ ಏರ್ತಾರ ಅಂದ್ರ ಎತ್ತುಗಳು ತೆಗದ್ರ ಎಮ್ಗಳು ತೆಗದ್ರ ಬುಲೆಟ್ ಗಾಡಿ ಇಟ್ರ. ಅದ ಕುದುರೆ ಏರಕತ್ತಾರಿಲ್ಲ.
ಕರೆಕ್ಟ್.
ಅಪ್ಪಗಳು ಬುಲೆಟ್ ಗಾಡಿ ತಗೋತಾರ, ಮತ್ತ ಅವ್ರ ಮಗ ನಾವು ಮುಂದೆ ಕಾಲೇಜ್ ಹೋಗಂದ್ರ ಅವೇ ಕೇಳ್ತಾನ, ಯಪ್ಪ ಇದು ಗಾಡಿಗೆ ಇದಕ್ ಒಂದ ರೇಸ್ ಕೊಟ್ಟಾರ, ಇತ್ತಾಗ ಒಂದ್ ಕೊಟ್ರ ಬಹಳ ಅನುಕೂಲ ಆಕೇತತ್ತಿತ್ತ.
ಜೀಪ್ ತಗೋತಾರೆ.
ನಾವು ಹೌದಿಲ್ಲ? ಇನ್ನ ದುಡ್ಡಿಗೆ ಬಗ್ಗೆ ನೀರ್ ತಗೋತಿರೋ ಮಕ್ಕಳ್ರಿ ಅಂತ ಇದು 5 ರೂಪಾಯಿ ಹಾಕಿದ್ರೆ ಫಿಲ್ಟರ್ ನೀರು ತುಂಬತತಿಲ್ಲ,
ಮಳೆ ಐತಿ, ಮಳೆ ಯಾಕೆ ಐತಿ?
ಗೊತ್ತಿಲ್ಲ. ಇನ್ನೂ ಬಹಳ ಸೂಕ್ಷ್ಮ ಕಾಲ ಬರ್ತೈತಿ.
ಮುಂದೆ ಬಾ ಇಲ್ಲಿ ಕೇಳ ಬಾ. ಮುಂದೆ ಬಂದು ಕೇಳಬಾತ.
ಹಣವ ಗಳಿಸಿನೆಂದು ಹೆಮ್ಮೆಲೆ ತಿರುಗಬೇಡ, ಹಣವ ಗಳಿಸಿನೆಂದು ಹಿಮ್ಮೇಲೆ ತಿರುಗಬೇಡ. ಹಗಲದ ಹೊತ್ಕೊಂಡು ಹೋಗುವಂತ ದಿನಮಾನ ಬರ್ತೈತಿ ನಮ್ಮ ಮುಂದೆ, ದೂರಿಲ್ಲ. ಒಟ್ಟು ಒಂದ ಮಾತನ್ನ ಹೇಳ್ಬೇಕಂತಂದ್ರ ನೀವು ಗೊತ್ತಿದ್ದ ವಿಷಯನೇ ಐತಿ. ಬಬಲಾದೇವರ ನುಡಿ ಕಣ ಮುಡಿ ಇದ್ದದಿದ್ದಂಗ ಹೇಳೋರು ನಾವು. ಬಬಲಾದೇವರ ಮಾತುಗಳಂದ್ರ ಕರಿ ಕಲ್ಲಿನ ಮೇಲೆ ಬಿಳಿ ಗೆರೆ ಇದ್ದಂಗ ನೆನಪಿರ್ಲಿ. ಇದೊಂದು ನಮ್ದು ಒಂದೇ, ನುಡಿದಂತೆ ನಡೆ ಇದೇ ಜನ್ಮ ಕಡೆ. ನಾವ್ ಬಬಲಾದಿಗೆ ಬರ್ತಾರೆ ಎಲ್ಲಾರು, ಬಬಲಾದಿಗೆ ಬರ್ತಾರೆ, ಬಂದಿರಿಲ್ಲ ಎಲ್ಲಾರು? ಮೊದಲು ದೇವ್ರಿಗೆ ಹಾಕ್ತಿರೋ ನೀವು ಹಾಕೋತಿರೋ?
ಮೊದಲು ಇವ್ರು ಹಾಕೊಂಡು ದೇವ್ರಿಗೆ ಹಾಕತ್ತಾರ.
ಮೊದಲು ಏನ್ ಮಾಡ್ತಾರೆ ಇವರು, ತಾವು ಒಕ್ಕೊಂಡು ದೇವ್ರಿಗೆ ಹಾಕಕ್ ಬರ್ತಾರೆ.
ಹಾ, ಶಬಾಷ್, ಹೌದು.
ಏ ಇಲ್ರಿ ತಗೋಬೇಡು ಆರೋಗ್ಯ, ಏ ಬಬಲಾದಿ ನಿಮ್ದ ಪ್ರಸಾದ ಐತ್ರಿ ಅಂತ ನಮಗೆ ಹೇಳ್ತಾರ. ಒಂದ್ ಎಕ್ಸ್ಟ್ರಾ ಆತಂದ್ರ ನಮಗೂ ದೇವ್ರಾಗಿ ಹೇಳ್ತಾರ. ಅಪ್ಪಾರ್ ನೀವ ಹೌದಿಲ್ಲ ಅಂತ ಕೇಳ್ತಾರ. ಹೌದಪ್ಪ ನಾ ಉಲ್ಟಾ ಕೂತನ ಅಂತ ಹೇಳ್ತಾನ. ಏನು ಮಾಡಕ್ ಆಗೋದಿಲ್ಲ. ಮುತ್ಯಾನೆ ಹೇಳ್ಯಾನ, ಬರ್ತಾರೆ ಇವ್ರು ಇನ್ನು ಜಗ ಆಗಾಡ್ಸವ್ರ ಮುಂದೆ ತಿಗ ಆಗಾಡ್ಸವ್ರು ಬರ್ತಾರಂತ. ಹೇಳು ಕೇಳುವುದು ನಿಂತು ಹೋತನ್ನ, ಹೇಳು ಕೇಳುವುದು ನಿಂತು ಹೋತನ್ನ, ಹಿಂದಿನ ಸುಖವು ಮುಂದೆ ಇಲ್ಲನ್ನ. ಈಗ ಅಜ್ಜ ಕೂತ ಹೇಳ್ತಿರ್ತಾರ ಕಟ್ಟಿ ಮೇಲೆ, ಅಂತ ಕೆಲಸ ಮಾಡಬೇಡ, ಸಾಲಿಗೆ ಸುಖ ಹೋಗತ್. ಏ ನೀ ಏನ್ ಹೇಳ್ತೀವೋ ಮಾರ, ಸುಮ್ ಕುಂದ್ರತ್ ಹೇಳ್ತಾರ. ಹೇಳು ಕೇಳುದು ನಿಂತು ಹೋಗೈತಿ. ನಮ್ ಪೂರ್ವಿಕರು 100-120 ವರ್ಷ ಬದುಕ್ತೀರ. ಈಗ ಯಾರು ಬದುಕ್ತಾರೋ? ಯಾರು ಬದುಕ್ತಾರ? ಒಂದ್ ನೆನಪಿಟ್ಕೋರಿ, ನಮ್ಮ ತಿನ್ನೋ ಆಹಾರಕ್ಕೆ ನಾವ ವಿಷ ಹಾಕೊಳಕತ್ತೀವಿ, ನೆನಪಿರ್ಲಿ. ನಮ್ಮ ತಿನ್ನೋ ಆಹಾರಕ್ಕ ನಾವು ವಿಷ ಹಾಕೊಳಕತ್ತೀವಿ. ಒಂದೇದು ಕಬ್ಬ ತಿಪ್ಪ ಬೆಳಿಲ್ಲ ಅಂತ ಹೇಳಿ ಟಾನಿಕ್ ಹೊಡಿತೀವಿ, ಹೌದಿಲ್ಲ? ಇನ್ನೊಂದು ಕೊತ್ತಂಬರಿ ಇಷ್ಟ ಇರ್ತದ ಜವಾರಿ, ಹೆಚ್ಚಿಗೆ ಮಾಡಂತ ಟಾನಿಕ್ ಹೊಡಿತೀರಿ, 3 ದಿವಸ ಇಷ್ಟೊತ್ತಾಕತ್ತೆ. ಟಾನಿಕ್ ಹೊಡೆದ್ ಹೊಡೆದ್ ಹೊಡೆದ ಅದನ್ನ ಬೇರೆ ಯಾರು ತಿನ್ನೋದಿಲ್ಲ, ನಾವ ತಿನ್ನಕತ್ತೀವಿ. ನಮ್ಮ ಆಹಾರಕ್ಕೆ ನಾವು ವಿಷ ಹಾಕೊಳಕತ್ತೀವಿ, ನೆನಪಿರ್ಲಿ. ನಮ್ಮ ಸ್ವಾರ್ಥಕ್ಕಾಗಿ ನಮ್ಮ ಜೀವನವನ್ನ ನಾವು ಹಾಳು ಮಾಡ್ಕೊಳಕತ್ತೀವಿ. ಅದಕ್ಕೆ ನಾ ಏನ್ ಹೇಳಕತ್ತೀನಿ, ನಂಬಿಕೆಯಿಂದ ದುಡೀರಿ. ಎಲ್ಲಾರು ಬಬಲಾದಿಗೆ ಬರ್ತಾರ, ಶಕ್ತಿ ಐತಂತ ಹೇಳ್ತಾರ, ಐತೆ. ನಮ್ ಬಬಲಾದಿ ಒಳಗ ದುಡಿದ್ರ ಪಗಾರ, ಓದಿದ್ರ ನೌಕರಿ, ಇವೆರಡು ಬಿಟ್ರೆ ಏನೂ ಇಲ್ಲ ನಮ್ಮ ಕಡೆ.
ನೀವು ಊರಾಗ ಬಂದಿಲ್ಲ?
ನಂಬಿಕೆಯಿಂದ ದುಡಿಬೇಕು, ನೀವ ಪಡಿಬೇಕು. ಅದ್ರೊಳಗ ಇನ್ನೊಂದಾಗೈತಿ ಹೊಸಾದ ನಮ್ಮಲ್ಲಿ.
ಬನ್ನಿಗಪ್ಪ, ಬನ್ನಿಗ
ಅವ ಎಲ್ಲರಿಂದ ಪರಮ ಪೂಜ್ಯರ ಆಶೀರ್ವಾದದಿಂದ ಈ ಜೋಳ ಗೋಧಿ ಗೊಂಜಾಳ ಪರ ಕೈ ಹೆಚ್ಚಿ ಕೊಡ್ರಿ ಅಂತ ಅನ್ಕೊಳ್ಳಿ.
ಬನ್ನಿ ಬನ್ನಿ.
ಪರಮ ಪೂಜ್ಯರ ಆಶೀರ್ವಾದದಿಂದ ಬೆಳಿ ಸಾಕಷ್ಟು ಬೆಳಿತೈತಿ ಹೊಲದಾಗ. ಮತ್ ಇರ್ತಾರಲ್ಲ ಅಲ್ಲಿ ಆಜು ಬಾಜು ಹಿಂಗಿರ್ತದ ಸುತ್ತಲ.
ಅದಕ್ಕ ಅವನ ಕಬ್ಬ ಒಂದ್ 10 ಟನ್ ಎಕ್ಸ್ಟ್ರಾ ಬೆಳೀತು. ಅವ್ರಕ್ಕಿಂತ ಹೆಚ್ಚ ಆತಂದ್ರ ಮರುದಿವ್ಸ ಲಿಂಬೆಕಾಯಿ ಕುಕ್ಮ ಬೀಳ್ಬೇಕು. ಆನೆಗಿತ್ ಮತ್ ಬೀಳಿಕ್ ಯಾಕೆ ಹೆಚ್ಚಿಗೆ ಬೆಳೆದ ನಾವ? ಮೊದಲು ಅದನ್ನ ಬಿಡ್ರಿ. ಎಲ್ಲರ ಚೀಟಿ ಚಿಪಾಟಿ ಮಾಡಿ ಇನ್ನೊಬ್ಬರ ಜೀವನ ಹಾಳು ಮಾಡೀನಿ, ಅವ್ರ ನೆಮ್ಮದಿ ಹಾಳು ಮಾಡೀನಿ, ಅವ್ರ ಜೀವಕ್ಕೆ ತೊಂದರೆ ಕೊಟ್ರ ಚೀಟಿ ಚಿಪಾಟಿ ಮಾಡೋವ್ರ ಗಂಡ ಸದಾಶಿವಪ್ಪ ಯಾವ ಮಾಡ್ಯಾನ ಅವನು ಸುಟ್ಟು ಬೂದಿ ಮಾಡಿ ಹೋಗೋದು ಬಿಡ್ತಾನೆ, ನೆನಪಿಟ್ಟು ಮತ್ತೆ ನಾವು. ಅದಕ್ಕೆ ನಾ ಏನ್ ಹೇಳ್ತೀನಿ, ಅಂತ ಕೆಲಸಗಳಾಗ್ಬಾರ್ದು. ಆ ಚೀಟಿ ಚಿಪಾಟಿ ಲಿಂಬೆಕಾಯಿ ಟೈಮ್ ಕೊಡೋದಕ್ಕಿಂತನೂ ನಿಮ್ ಮಕ್ಕಳ ಭವಿಷ್ಯದ ಬಗ್ಗೆ ಟೈಮ್ ಕೊಡ್ರಿ, ಮಕ್ಕಳ ಭವಿಷ್ಯದ ಬಗ್ಗೆ ಟೈಮ್ ಕೊಡ್ರಿ. ಯಾಕಂತಂದ್ರ ಈ ದಿನಮಾನ ಹಿಂಗ ಬರ್ತದಲ್ಲ ಮುಂದ, ತಾಯಿ ಒಂದು ಬಟ್ಟಿ, ತಂದಿ ಒಂದು ಬಟ್ಟಿ, ಪುರುಷ ಒಂದು ಬಟ್ಟಿ, ಮಡದಿ ಒಂದು ಬಟ್ಟಿ, ನಡೆ ನುಡಿಗಳು ಕೆಡತಾವನ್ನ, ಹುಂಜಿನ ಕಾಳಗ ಏಳುವುದನ್ನ, ಮರ್ತಕ ಕತ್ತಲ ಬೀಳುವುದನ್ನ ಅಂತೇಳಿ ನಮ್ಮ ಮುತ್ತೆ ನೆನಪಿಟ್ಕೋ. ತಂದೆ ತಾಯಿಗಳ ಕಲಿಸ್ತಾರ, ಸಾಲಿ ಕಲಿತಾರ, ಎಲ್ಲಾ ಮಾಡ್ತಾರ, ಹೋಗಿ ಬ್ಯಾರೆ ದೇಶದಾಗ ಕೂತ್ ಬಿಡ್ತಾರ. ಅವಾಗ ತಂದೆ ತಾಯಿಗೆ ಕೈಕಾಲು ಆಡಲಿಲ್ಲ ಬಾ ಅಂತಂದ್ರೆ ಯಾರೂ ಬರುದಿಲ್ಲ. ಅವಾಗ ತಂದೆ ತಾಯಿಗಳು ತೀರ್ಕೊಂಡು ಆ ದೇಹವನ್ನ ಎತ್ತು ಟೈಮಿಗೆ ಓಡಿ ಬರ್ತಾರೆ ಇವರೆಲ್ಲ. ಅವಾಗ ಹಡೆದ ತಂದೆ ತಾಯಿಗಳ ಪರಿಸ್ಥಿತಿ ಗೊತ್ತಾಗೋದಿಲ್ಲ. ಅವಾಗ ಇದ್ದವರು ಮಾಡ್ಕೊಂಡು ಹೋಗ್ತಾರ. ಈಗ ಪರಿಸ್ಥಿತಿ ಕುತ್ತಿಗೆ ಬರ್ತೈತಿ. ನಡೆ ನುಡಿ ಮನೆಯಾಗ ತಂದೆ ತಾಯಿಗಳು ಇಲ್ಲ ಅಂತಂದ್ರ ಅದು ನಡೆ ನುಡಿಗಳು ಕೆಟ್ಟ ಹೋಕ್ಕವು. ಹೇಳೋರು ಇರುದಿಲ್ಲ, ಕೇಳೋರು ಇರುದಿಲ್ಲ, ನಡೆ ನುಡಿಗಳು ಕೆಟ್ಟ ಹೋಕ್ಕವು. ಅದಾದ ತಕ್ಷಣ ಹುಂಜಿನ ಕಾಳಗ ಹೇಳ್ತೈತಿ. ಹುಂಜಿನ ಕಾಳಗ ಅಂದ್ರೆ ಏನು? ಗಂಡ ಹೆಂಡತಿ ಜಾಡ್ತಾರಿಲ್ಲ, ನನ್ನ ಮಾತು ನೀ ಕೇಳು, ನಿನ್ನ ಮಾತು ನಾ ಕೇಳು, ನಾ ನೌಕರಿ ಇದ್ದಲ್ಲಿ ನೀ ಬಾ, ನೀ ನೌಕರಿ ಇದ್ದಲ್ಲಿ ನಾ ಬಾ. ಹುಂಜಿನ ಕಾಳಗ ಹೇಳ್ತೈತಿ. ಇನ್ನು ಮರ್ತಕ ಕತ್ತಲ ಬೀಳುವುದನ್ನ ಅಂತಂದ್ರ ಒಂದ್ ನೆನಪಿಡ್ಕೋ, ಹಡೆದ ತಂದೆ ತಾಯಿಗಳು ನಮಗ ಮಾರ್ಗದರ್ಶನ ಮಾಡದೆ ಹೋತ ಇರ್ಲಿಲ್ಲ ಅಂದ್ರ ಅವಾಗ ಆಕಾಶ ಕೊಚ್ಕೊಂಡು ಕಿತ್ಕೊಂಡು ಬಿದ್ದಂಗ ಆಕತಿ. ಅಂತ ದಿನಮಾನ. ಅದಕ್ಕೆ ನಾ ಏನ್ ಹೇಳ್ತೀನಿ, ಎಲ್ಲರಿಗೂ ಒಂದು ವಿನಂತಿ ಮಾಡ್ಕೋತೀನಿ. ಬಬಲಾದಿ ಶರಣರ ಸಾಲಿ ಹೋಗ್ಯಾರ, ಇನ್ನೇನು ಭೂಮಿ ಮ್ಯಾಲೆ ಬಾಳ ದಿವಸದೊಳಗ ಜೊಳ್ಳು ಜೊಳ್ಳು ಹಾರ್ದವು, ಗಟ್ಟಿ ಬೀಜ ಮಾತ್ರ ಉಳಿತು. ಗಟ್ಟಿ ಕಾಳು ಯಾವಪ್ಪ? ದಾನ, ಧರ್ಮ, ಪರೋಪಕಾರ, ನನ್ನವರು ತನ್ನವರು, ಯಪ್ಪ ಎನ್ನ ಧರ್ಮಕ್ಕೆ ತಲೆ ಯಾರು ಬಾಗ್ತಾರ, ತಂದೆ ತಾಯಿಗಳ ಸೇವೆ ಯಾರು ಮಾಡ್ತಾರ, ಸಾಧು ಸತ್ಪುರುಷರು ಸಂತರ ಪಾದ ಪೂಜೆ ಯಾರು ಮಾಡ್ತಾರೋ ಅಂತವ್ರಿಗೆ ಉಳಗಾಲ ಐತಿ. ಧರ್ಮಕ್ಕೆ ಯಾರು ತಲೆ ಬಾಗ್ತಾರಲ್ಲ ಅಂತವ್ರಿಗೆ ಉಳಗಾಲ ಐತಿ. ಅದನ್ನು ಹೊರತುಪಡಿಸಿ ದೇವರ ನಾಮಸ್ಮರಣೆ ಮಾಡುವುದಿಲ್ಲ, ಗುರು ಹಿರಿಯರನ್ನ ಗೌರವಿಸುವುದಿಲ್ಲ, ತಂದೆ ತಾಯಿಗಳನ್ನ ಪೂಜಿಸುವುದಿಲ್ಲ, ದೇವರ ಮೇಲೆ ನಂಬಿಕೆ ಇಡುವುದಿಲ್ಲ, ಧರ್ಮಕ್ಕೆ ತಲೆ ಬಾಗುವುದಿಲ್ಲ, ಜೊಳ್ಳಾಗಿ ಹೊಕ್ಕಿರುವ ಮಕ್ಕಳೇ ಅಂತೇಳಿ ನಮ್ಮ ಮುತ್ತೆ ನೆನಪಿಟ್ಟುಕೋರಿ ಮಾತನ್ನ ನೀವೆಲ್ಲರೂ.
ಅದರ ಜೊತೆಗೆ ಇನ್ನೊಂದು ವಿನಂತಿ ಮಾಡ್ಕೋತೀನಿ, ಎಲ್ಲ ತಾಯಂದ್ರಲ್ಲಿ ಒಂದು ವಿನಂತಿ ಮಾಡ್ಕೋತೀನಿ, ದಯವಿಟ್ಟು ನೀವ ವಿಚಾರ ಮಾಡ್ರಿ. ಇವತ್ತ ನಿಮ್ಮ ಮಕ್ಕಳ ಭವಿಷ್ಯಕ್ಕ ನೀವ ದಾರಿ ಮಾಡಿ ಕೊಡಾಕತ್ತೀರಿ. ಇವತ್ತ ನಿಮ್ಮ ಮಕ್ಕಳ ಭವಿಷ್ಯಕ್ಕ ಹಾಳಾಗಕ್ಕ ದಾರಿ ಮಾಡಿ ಕೊಡಕತ್ತೀರಿ ನೀವ ಇವತ್ತ ತಾಯಂದ್ರು.
ಎಲ್ಲಿ?
ಯಾಕಂತ ನಾ ಹೇಳ್ತೇನ,
ಇಲ್ಲಿ ಬಸ್ ಸ್ಟ್ಯಾಂಡ್ದಾಗ ಬಾ.
ತಂದೆ ತಾಯಿಗಳಿದ್ದವ್ರು ಮಕ್ಕಳ ಮುಂದೆ ಕೂತು ನಾವು ಮೊಬೈಲ್ 2 ತಾಸು ಯೂಸ್ ಮಾಡಿದೀವಿ ಅಂದ್ರ ನಿಮ್ಮ ಮಗ ಇದ್ದವ 4 ತಾಸು ಯೂಸ್ ಮಾಡ್ತಾನ. ಅವ್ವನ 2 ತಾಸು ಯೂಸ್ ಮಾಡ್ಯಾಳ, ನಾ 4 ತಾಸು ಯೂಸ್ ಮಾಡುತ್ತಪ್ಪ. ಅದಕ್ಕೆ ಬಬಲಾದಿ ಶರಣರ್ಯಾರ ತೊಡಿ ಮರಿ ಮಾಡ್ತೀನ್ರು ಮಕ್ಕಳ್ರಿ ಅಂತೇಳಿ. ಅದಕ್ಕೆ ನಾ ಹೇಳ್ತೀನಿ, ಮಕ್ಕಳ ಕೈಯಾಗ ಮೊಬೈಲ್ ಅನ್ನ ಸರಿಸಿ ವಚನಗಳ ಪುಸ್ತಕಗಳನ್ನ ಕೊಡ್ರಿ, ದೇವರ ಆರಾಧನೆ ಮಾಡುವಂತ ಪುಸ್ತಕಗಳನ್ನ ಕೊಡ್ರಿ, ಹನುಮಾನ್ ಚಾಲೀಸ ಪಠನ ಮಾಡಿಸ್ರಿ, ಗಾಯತ್ರಿ ಮಂತ್ರವನ್ನ ಪಠನ ಮಾಡಿಸ್ರಿ. ನೀವು ಎಷ್ಟು ಕಷ್ಟಪಟ್ಟು ಬಂದಿರಿ ಅದರ ಅರಿವನ್ನ ಮೂಡಿಸ್ರಿ, ಅದು ಗೊತ್ತಾಗಬೇಕು. ಅದನ್ನು ಹೊರತುಪಡಿಸಿ ನಾವ್ ಎಷ್ಟು ಹೇಳಿದ್ರು ನೀವು ಅದ ಮಾಡಕತ್ರ ಅಂದ್ರ ಮುಂದೆ ಯಾವ ಲೆಕ್ಕಕ್ಕೆ ಬರ್ತದ ಗೊತ್ತನ? ಮುತ್ತೆ ಹೇಳ್ಯಾನ, ಅಪ್ಪಗ ಅಪ್ಪ ಅನ್ನಕ ಒಪ್ಪತ್ತಿನ ಕೂಲಿ ಬೇಡುವಂತ ದಿನಮಾನ ಬರ್ತದ ಅಂತ ಹೇಳ್ಯಾನ.